ಸಂಜು ಗೀತಾ ಭಾಗ ಎರಡು ಇದರ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ನಡೀತಾ ಇದೆ ಇನ್ನೊಂದು ಏಳು ಎಂಟು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ರೆ ಸಿನಿಮಾ ಕಂಪ್ಲೀಟ್ ಆಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ ನಾವು ತೆರೆಗೆ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ ಆ ನಿಟ್ಟಲ್ಲಿ ಚಿತ್ರೀಕರಣ ಸಾಕ್ತಾಯಿದೆ ಹಂಡ್ರೆಡ್ ಪರ್ಸೆಂಟ್ ಯಾರ ನಿರೀಕ್ಷೆಯನ್ನು ಹುಸಿಗೊಳಿಸದೆ ಆವತ್ತಿನ ಕಾಲಕ್ಕೆ ಆ ಸಂಜುವಿನಲ್ಲಿ ಏನು ಯಾವ್ಯಾವ ವಿಷಯಗಳಿದ್ವು ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತಿಗೆ ಅಪ್ಡೇಟ್ ಆಗಿರೋ ಒಂದು ವರ್ಷನ್ ಇದೆ ಮ್ಯೂಸಿಕ್ ಅಂತೂ ಶ್ರೀಧರ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅವರ ಬರವಣಿಗೆ ಬಗ್ಗೆ ನಾವೇನು ಆಗಿಲ್ಲ ನಿಮಗಳಿಗೆ ಗೊತ್ತು ತುಂಬ ಸುಂದರವಾದ ಐದು ಹಾಡುಗಳು ನಾಲ್ಕು ಪ್ರೇಮಗೀತೆಗಳು ಒಂದು ಸ್ವಲ್ಪ ಪೆಪ್ಪಿಯಾಗಿರೋದೊಂದು ಸಾಂಗ್ ಮಾಡಿದೀವಿ ಅಕ್ಟೋಬರ್ ತಿಂಗಳಲ್ಲಿ ತೆರೆಗೆ ಬರ್ತೀವಿ ಅದೇ ಅಪ್ಡೇಟೆಡ್ ಸಂಧಿ ಅಪ್ಡೇಟೆಡ್ ಸಂಧಿ ಆ ಸಂಜು ಮಡಿಕೇರಿಯನಾಗಿದ್ದ ಈ ಸಂಜು ಬೆಂಗಳೂರಿನವನು ಸ್ವಿಟ್ಜರ್ಲೆಂಡಲ್ಲೂ ಇವನು ವ್ಯಾಪಾರ ಇರುತ್ತೆ ಒಂದು ಈ ಸಿಲ್ಕ್ ವರ್ಮು ಅದರನ್ನು ತುಂಬ ಮುಖ್ಯವಾಗಿ ಇಟ್ಕೊಂಡಿದ್ದೀವಿ ಇದರಲ್ಲಿ ಅಲ್ಲಿನ ಅವರ ಕಷ್ಟಗಳೇನೇನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ನಮ್ಮಲ್ಲಿ ನಾವು ನಾವು ತೆಗಿಯೋ ಸಿಲ್ಕು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅವರು ಸೀಲ್ ಹಾಕ್ಕೊಂಡು ಅವರು ಸಿಲ್ಕ್ ಥರ ಮಾರ್ತಾರೆ ಅದ್ರ ಮೇಲೊಂದು ಒಂದು ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ನಿರ್ದೇಶಕರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲ ರಾಮ ರಮ್ಯಾ ಅವ್ರು ಬ್ಯುಸಿ ಇದ್ದರು ನಾಗಶೇಖರ್ ಅವ್ರಿಗೆ ಅಪ್ರೋಚ್ ಮಾಡಿದರು ಅವರು ಸ್ವಲ್ಪ ರಾಜಕಾರಣ ವಿಚಾರದಲ್ಲಿ ಬ್ಯುಸಿ ಇರೋದ್ರಿಂದ ರಚಿತ ಅವರು ಮಾಡಿದ್ದಾರೆ ತುಂಬಾ ಅದ್ಭುತವಾಗಿ ಕಾಣಿಸ್ತಾರೆ ರಚಿತಾ ಇದ್ದಾರೆ ರಂಗಾಯಣ ರಘು ಅವರು ಇದ್ದಾರೆ ನಮ್ಮ ರಾಗಿಣಿಯವರಿದ್ದಾರೆ ಚೇತನ್ ಚಂದ್ರ ಇದ್ದಾರೆ ಸಂಪತ್ ಇದ್ದಾರೆ ಸಾಧು ಇದ್ದಾರೆ ತಬ್ಲನಾಣಿ ಇದ್ದಾರೆ ಎಲ್ಲ ಹೊಸ ರೀತಿಯ ಪಾತ್ರಗಳು ಹೊಸ ಥರದ್ದು ಅನ್ವೇಷಣೆ ಮಾಡಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅದರ ಮೇಲೆ ತುಂಬ ಚೆನ್ನಾಗಿ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ ಮಾಡಿದ್ವಿ ನಮ್ಮ ಶ್ರಮ ಇನ್ಯಾರೋ ಅದನ್ನು ಹಣವಾಗಿಸಿ ಪರಿವರ್ತನೆ ಮಾಡ್ಕೊತಿದ್ದಾರೆ ನಮ್ಮ ರೈತರ ಶ್ರಮವನ್ನು ನಮಗೇ ಉಳಿಯೋದ ರೀತಿ ಮಾಡೋ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೀವಿ ಯಾವ ಇಲ್ಲ ಇಲ್ಲೀ ಯೂನಿವರ್ಸಲ್ ಎಲ್ರಿಗೂ ರೀಚ್ ಆಗುವಂಥ ಕತೆ ಏನು ನೋಡ್ತಾ ನೋಡ್ತಾ ಒಂದು ವರ್ಷ ಆಯ್ತು ಶುರುಪಣ್ಣ ಆಗಸ್ಟ್ ಹದಿನೈದಕ್ಕೆ ಪೂಜೆ ಮಾಡಿದ್ದು ನಾವು ಈಗ ನೆಕ್ಸ್ಟ್ ಮಂತ್ ಆಗಸ್ಟ್ ಬಂದ್ಬಿಡ್ತು ಸೆಪ್ಟೆಂಬರ್ ಅಕ್ಟೋಬರ್ ಅಕ್ಟೋಬರ್ ನಾವು ರಿಲೀಸ್ ಮಾಡ್ತೀವಿ ನಮ್ಮ ತಲೆಲ್ಲಿದ್ದು ಒನ್ ಇಯರಲ್ಲಿ ಮಾಡ್ಬೇಕು ಇದು ಸಿನಿಮಾನ ಅಂತ ನಾವು ಅಂದ್ಕೊಂಡಾಗಿಯೇ ನಡೀತಾ ಇದೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿರೋಲ್ಲ ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ ಕೆಲವು ಕೆಲವು ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಥಿಯೇಟ್ರಿಗೆ ಜನ ಬರೋ ಥರದೊಂದಿತ್ತು ಬದಲಾಗಿದೆ ಈಗ ಕಾಲಘಟ್ಟ ಹದಿಮೂರು ವರ್ಷಕ್ಕೆ ಮುಂಚೆ ಹೇಗಿತ್ತು ಈಗ ಈಗಾಗಿಲ್ಲ ನೀವುಗಳೇ ನೋಡೋ ರೀತಿ ಇವತ್ತಿನ ಮೀಡಿಯಾನೇ ಬೇರೆ ಆಗಿದೆ ಇವತ್ತಿನ ಸಾಮಾನ್ಯ ಜನರದೂ ನಾಡಿ ಮಿಡಿತಾನೆ ಬೇರೆ ಆಗಿಬಿಟ್ಟಿದೆ ಅದು ಅಪ್ಡೇಟ್ ಆಗಿದೆ ಎಸ್ ನಾವು ಅಪ್ಡೇಟ್ ಆಗಿದ್ದೀವಿ ಥೇಟ್ರಿಗೆ ಜನ ಕರಿತೀವಿ ಥೇಟ್ರಿಗೆ ಬಂದು ನೋಡಲೇಬೇಕು ನೋಡೇ ನೋಡ್ತಾರೆ ಸಾಕು ಪ್ರಶ್ನೆ ಅನಿಸುತ್ತಲ್ವಾ ಥ್ಯಾಂಕ್ ಯು ವೆರಿ ಮಚ್